ನಮಸ್ಕಾರ, welcome to Yo T V Kannada. ಭಾರತೀಯ ಸಂಗೀತ ಲೋಕದ ದಿಗ್ಗಜ ಮಾಂತ್ರಿಕ zakir hussain ತಬಲವನ್ನ ಜಾಗತಿಕ ಹಂತಕ್ಕೆ ಕೊಂಡೊಯ್ದು ಎಪ್ಪತ್ಮೂರು ವರ್ಷದ ಜಾಕೀರ್ ಸಂಗೀತಗಾರ ತಬಲವನ್ನ ಸದಾ ಮಗುವಿನಂತೆ ಮಡಲಲ್ಲಿಟ್ಟುಕೊಂಡು ಕಾಪಾಡುತ್ತಿದ್ರು ಎಂಬುದು ಅವರನ್ನ ಬಲ್ಲವರ ನುಡಿ. ಸಂಗೀತ ಕ್ಷೇತ್ರಕ್ಕೆ ಇವರ ಕೊಡುಗೆ ಅಪಾರವಾದುದು. zakir hussain ತಂದೆ ಉಸ್ತಾದ್ ಅಲ್ಲಾ ರಖಾರವರು ಕೂಡ ಖ್ಯಾತ ತಬಲ ವಾದಕರಾಗಿದ್ರು. ಸಂಗೀತ ಲೋಕಕ್ಕಾಗಿ ತಮ್ಮ ಜೀವನವನ್ನ ಮುಡುಪಾಗಿಟ್ಟ ವ್ಯಕ್ತಿತ್ವ. ಪ್ರಸಿದ್ಧ ತಬಲ ವಾದಕರಾದ zakir hussain ಅವರ ಜೀವನದ ಪಯಣದ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನ ನಾವಿಲ್ಲಿ ತಿಳಿಯೋಣ. ಹೌದು, ಒಂದು ಸಂಗೀತ ಮೊಳಗಬೇಕು ಅಂದ್ರೆ ಅಲ್ಲಿ ಜೋಡಿಸಲಾದ ಕೈಗಳ ಹಿಂದೆ ಶ್ರಮವೂ ಕೂಡ ಅಷ್ಟೇ ಇರುತ್ತದೆ. ಅದೇ ರೀತಿ ತಮ್ಮ ಇಡೀ ಬದುಕನ್ನೇ ಸಂಗೀತಕ್ಕಾಗಿ ಮುಡುಪಾಗಿಟ್ಟು ಸಾಧನೆ ಮಾಡಿದ್ದು zakir hussain ಅವರು. zakir hussain ರವರು ಪ್ರಪಂಚಾದ್ಯಂತ ಭಾರತೀಯ ಸಂಗೀತವನ್ನ, ಅದರಲ್ಲೂ ಪ್ರಮುಖವಾಗಿ ತಬಲ ವಾದ್ಯವನ್ನ ಪ್ರಚಾರ ಪಡಿಸುವಲ್ಲಿ ನಿರತರಾಗಿದ್ರು. zakir hussain ಒಂಬತ್ತು ಮಾರ್ಚ್ ಸಾವಿರದ ಒಂಬೈನೂರ ಐವತ್ತೊಂದರಂದು ಮುಂಬೈನಲ್ಲಿ ಜನಿಸಿದ್ರು. ಪ್ರಸಿದ್ಧ ತಬಲಾ ವಾದಕರಾದ ಉಸ್ತಾದ್ ಅಲ್ಲಾ ರಖಾರ್ ಅವರ ಮಗ zakir hussain. ಜಾಕೀರ್ ಅವರಿಗೆ ತಂದೆಯೇ ಗುರು. ಜಾಕೀರ್ ತನ್ನ ತಂದೆಯ ಗರಡಿಯಲ್ಲಿ ತಬಲಾ ನುಡಿಸುವ ಈ ಕೌಶಲ್ಯವನ್ನ ಪಡೆದುಕೊಂಡಿದ್ರು. zakir hussain ತಮ್ಮ ತಂದೆಯ ಪರಂಪರೆಯನ್ನ ಮುಂದುವರಿಸಿ ಪ್ರಪಂಚಾದ್ಯಂತ ಖ್ಯಾತಿಯನ್ನ ಗಳಿಸಿದ್ರು. ಇವರು ಜನಿಸಿದಾಗ ಇವರ ತಂದೆ ಮಗುವಿನ ಕಿವಿಯಲ್ಲಿ ದಾ ಧಿನಿನ್ ಧಾ ಎಂದು ಸಂಗೀತವನ್ನ ಉಚ್ಚರಿಸಿದ್ರಂತೆ. ಇದರ ಬಗ್ಗೆ ಅಲ್ಲಿದ್ದವರು ಕೇಳಿದಾಗ ಇದು ತನ್ನ ಮಗನಿಗೆ ಪ್ರಾರ್ಥನೆಯಷ್ಟೇ ಪವಿತ್ರವಾದದ್ದು ಎಂದು ಹೇಳಿದ್ರಂತೆ. ಇಲ್ಲಿಂದ ಶುರುವಾದ ಪಾಠ zakir hussain ಅವರನ್ನ ಉತ್ತುಂಗಕ್ಕೆ ಹೇರುವಂತೆ ಮಾಡಿತು. zakir hussain ಆಟವಾಡುವ ವಯಸ್ಸಿನಲ್ಲಿ ಸಂಗೀತ ಲೋಕವನ್ನ ಪ್ರವೇಶಿಸಿದ ಅವರು ಚಿಕ್ಕಂದಿನಿಂದಲೂ ತಬಲಾ ನಾದಕ್ಕೆ ಮನಸೋತು ತಬಲಾ ನುಡಿಸುವತ್ತ ಒಲವು ಹೊಂದಿದ್ರು. ಇವರು ಕೇವಲ ಹನ್ನೊಂದನೇ ವಯಸ್ಸಿನಲ್ಲಿ ಅಮೆರಿಕದಲ್ಲಿ ತಮ್ಮ ಮೊದಲ ಸಂಗೀತ ಕಚೇರಿಯನ್ನ ನಡೆಸಿದ್ರು. ಬಳಿಕ ಇಲ್ಲಿಯೇ ಪರಿಚಯವಾದ zakir hussain ಅವರು ಕಥಕ್ ನೃತ್ಯಗಾರ್ತಿ ಮತ್ತು ಶಿಕ್ಷಕಿ ಆಂಟೋನಿಯಾ ಮಿನ್ನೆಕೋಲಾ ಅವರನ್ನ ವಿವಾಹವಾಗಿದ್ರು. ಅವರಿಗೆ ಅನಿಸಾ ಕುರೇಶಿ ಮತ್ತು ಇಸಬೆಲ್ಲಾ ಕುರೇಶಿ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಅನಿಸಾ ಯುಎಸ್ಎಲ್ ಇಂದ ಪದವಿಯನ್ನ ಪಡೆದಿದ್ದಾರೆ ಮತ್ತು ಚಲನಚಿತ್ರ ನಿರ್ಮಾಪಕಿಯಾಗಿದ್ದಾರೆ. zakir hussain ಅವರಿಗೆ ಇಬ್ಬರು ಸಹೋದರರು ಕೂಡ ಇದ್ದು ಅವರಿಬ್ಬರು ಕೂಡ ತಬಲಾ ವಾದಕರಾಗಿದ್ದಾರೆ. ಇದರ ನಂತರ zakir hussain ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ತಮ್ಮ ಮೊದಲ album Living in the Material World ಹೊರತಂದಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎರಡ್ ಸಾವಿರದ ಏಳರವರೆಗೆ zakir hussain ಅನೇಕ ಅಂತಾರಾಷ್ಟ್ರೀಯ ಉತ್ಸವಗಳು ಮತ್ತು ಆಲ್ಬಂಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದಾರೆ. ಜಾಜ್ ಫ್ಯೂಷನ್ ಭಾರತದಲ್ಲಿ ಮೊದಲು ಪರಿಚಯಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. zakir hussain ಜಗತ್ತಿಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತಕ್ಕೆ ಪಾದಾರ್ಪಣೆ ಮಾಡಿದ್ರು. It and dust ಚಿತ್ರದಲ್ಲಿ ಕೂಡ ಇವರು ನಟಿಸಿದ್ದಾರೆ ಹಾಗೂ ಸಂಗೀತ ಸಂಯೋಜನೆ ಕೂಡ ಮಾಡಿದ್ರು. ಅಮೆರಿಕದಲ್ಲಿ ವೈಟ್ ಹೌಸ್ಗೆ ಆಹ್ವಾನ ಸಿಕ್ಕ ಮೊದಲ ಭಾರತೀಯ ಸಂಗೀತಕಾರ ಕೂಡ ಇವರೇ ಆಗಿದ್ರು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ zakir hussain ಅವರಿಗೆ ಪದ್ಮಶ್ರೀ, ಎರಡ್ ಸಾವಿರದ ಎರಡರಲ್ಲಿ ಪದ್ಮಭೂಷಣ ಹಾಗೆ ಗ್ರಾಮಿ ಅವಾರ್ಡ್ ಕೂಡ ಇವರಿಗೆ ಒಲಿದಿದೆ. ಹೀಗಾಗಿ zakir hussain ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರನ್ನ ಮಾಡಿದ್ದಾರೆ. ಇವರು ತಮ್ಮ ಒಂದು ಮ್ಯೂಸಿಕ್ ಕನ್ಸರ್ಟ್ಗೆ ಸುಮಾರು ಐದರಿಂದ ಹತ್ತು ಲಕ್ಷ ರೂಪಾಯಿಗಳನ್ನ ಪಡೆಯುತ್ತಿದ್ದರು ಎಂಬ ವರದಿಗಳು ಕೂಡ ಇವೆ. ಭಾರತ ಸೇರಿ ವಿದೇಶದಲ್ಲಿ ತಮ್ಮ ಆಸ್ತಿಯನ್ನ ಕೂಡ ಹೊಂದಿದ್ದಾರೆ. ಸಂಗೀತಕ್ಕೆ zakir hussain ಅವರು ನೀಡಿದ ಕೊಡುಗೆ ಪರಿಗಣಿಸಿ ಹಲವಾರು ಪ್ರತಿಷ್ಠಿತ ಪ್ರಶಸ್ತಿಗಳು ಕೂಡ ಇವರಿಗೆ ಹುಡುಕಿಕೊಂಡು ಬಂದಿವೆ.
zakir hussain ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕೇವಲ ಮೂವತ್ತೇಳನೇ ವಯಸ್ಸಿನಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ರು. ಅದರ ನಂತರ ಎರಡ್ ಸಾವಿರದ ಎರಡರಲ್ಲಿ ಅವರ ಸಂಗೀತ ಕ್ಷೇತ್ರದಲ್ಲಿ ಅವರ ಕೊಡುಗೆಗಾಗಿ ಪದ್ಮಭೂಷಣ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಇಪ್ಪತ್ತೆರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಪದ್ಮ ವಿಭೂಷಣ ನೀಡಿ ಗೌರವಿಸಿದ್ದಾರೆ. ಇದರ ಜೊತೆಗೆ zakir hussain ತಮ್ಮ ವೃತ್ತಿ ಜೀವನದಲ್ಲಿ ನಾಲ್ಕು ಗ್ರಾಮಿ ಪ್ರಶಸ್ತಿಗಳನ್ನ ಪಡೆದುಕೊಂಡಿದ್ದಾರೆ. ಹಾಗೆ ದೇಶದ ಹಲವು ಪ್ರಶಸ್ತಿಗಳನ್ನ ಕೂಡ ಪಡೆದುಕೊಂಡಿದ್ದಾರೆ. ಆರು ದಶಕಗಳ ಸಂಗೀತದ ವೃತ್ತಿ ಜೀವನದಲ್ಲಿ ಸಂಗೀತಗಾರ ಹಲವು ಪ್ರಸಿದ್ಧ ಅಂತಾರಾಷ್ಟ್ರೀಯ ಮತ್ತು ಭಾರತೀಯ ಕಲಾವಿದರೊಂದಿಗೆ ಕೆಲಸವನ್ನ ಕೂಡ ಮಾಡಿದ್ರು zakir hussain. ಇಂಗ್ಲಿಷ್ ಗಿಟಾರ್ ವಾದಕ ಜಾನ್ ಮೆಕ್ಲಾಫ್ಲಿನ್ ಹಾಗೂ ಪಿಟೀಲ್ ವಾದಕ ಎಲ್ ಶಂಕರ್ ಮತ್ತು ತಾಳವಾದ್ಯ ತರ್ವಿಕುಂ ವಿನಾಯಕ್ರಮ್ ಅವರೊಂದಿಗೆ ಅವರ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರ ಸಂಗೀತ ಯೋಜನೆಯಾಗಿದ್ದು, ಭಾರತೀಯ ಶಾಸ್ತ್ರೀಯ ಮತ್ತು ಅಂಶಗಳನ್ನ ಒಟ್ಟುಗೂಡಿ ಖ್ಯಾತ ತಬಲ ವಾದಕ ಎನ್ನುವ ಹಿರಿಮೆ ತನ್ನದಾಗಿಸಿಕೊಂಡಿದ್ರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.